ನಮಸ್ಕಾರ, ತಮ್ಮ ಪರಿಚಯ?
ಸರ್ ನಮಸ್ಕಾರ ಸರ್. ಹೆಸರು ಪ್ರದೀಪ್ ಅಂದ್ಬಿಟ್ಟು, ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬಳಿ, ತಡಗವಾಡಿ ಗ್ರಾಮ.
ಸೊ ಹೋರಿ ನಿಮ್ಮದೇನಾ?
ಸರಿ ಸರ್, ಹೋಗಿ ನಮ್ಮ ಸರ್ ಕಿಂಗ್ ಅರ್ಜುನ ಅಂದ್ಬಿಟ್ಟು.
ವಯಸ್ಸು?
ಸರ್, ಇದು 4 ವರ್ಷ ಆಗಿರ್ಬೋದು, 6ರಲ್ಲಿ ಕಡೆ ಬದೈತೆ ಈಗ.
ಏನಕ್ಕೆ ಇಟ್ಕೊಂಡಿದ್ರೆ?
ಸರ್, ಇದು ಕ್ರಾಸಿಂಗ್ ಸರ್, ಕ್ರಾಸಿಂಗು ಸರ್.
ಶೋಕಿಗ, ಕ್ರಾಸಿಂಗ್, ಬೀಜದೋರಿನಾ?
ಇದು ಬೀಜದವರಿ ಇದು ಸರ್.
ಸರಿ.
ಇದು ಹಳ್ಳಿಕಾರು ಹಸ್ಗಳು ಮಾತ್ರ ಕ್ರಾಸಿಂಗ್ ಮಾಡೋದು. ನಮ್ಮ ಕಡೆ ಸರ್ ಒಳ್ಳೆ ಹಸ್ಗಳು ಇದು ಓರಿ ಇರಲಿಲ್ಲ, ನಾವು ಹೊಸ್ದಾಗಿ ಕಟ್ಟಿದ್ದೀವಿ ಸರ್ ಇದು.
ಸೊ ಎಲ್ಲಿಂದ ತಂದ್ರಿ ಇದನ್ನು?
ಸರ್, ಇದು ಅಂಜನಾಪುರ ರೇವಣ್ಣ ಅಂದ್ಬಿಟ್ಟು ಅವ್ರದ್ದು ನಮ್ಮ ತಗೊಬಂದು ಸರ್. ಇದು ನಮ್ಮ ಇಲ್ಲಿಗೆ ಕೃಷಿ ಮೇಳಕ್ಕೆ ನಮ್ಮ ರವಿ ಪಟೇಲ್ ಅನ್ನೋರು ಕರ್ಸಿದ್ರು, ಬನ್ನಿ ಅದಕ್ಕೆ ಪ್ರದರ್ಶನ ಕೊಡೋಕೆ ಅಂದ್ಬಿಟ್ಟು. ಇದು ತಗೊಟ್ಟವರು ಶ್ರೀದಿನ ಅಂದ್ಬಿಟ್ಟು ಇಂಜಿನಿಯರು, ಆಮೇಲೆ ಸರ್ ಫ್ರೆಂಡ್ ತಗೊಟ್ಟು ಸರ್ ಇದು.
ಸೊ ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ?
ಸರ್, ಇದು ತಗೊಂಡು ಈಗ 3 ತಿಂಗಳಾಯಿತು ಸರ್.
ಮೂರೇ ಮೂರು ತಿಂಗಳಾಯ್ತಾ? ಸರಿ.
ಹೊಸ್ದಾಗಿ ಕಟ್ಟಿರೋದು
ಈಗ ಬ್ರೀಡಿಂಗ್ ಮಾಡಿಸ್ತಾ ಇದ್ದೀರಾ?
ಸರ್. ಮಾಡ್ತಿದ್ದೀನಿ ಸರ್.
ಚೆನ್ನಾಗಿದೆ. ಏನು ಕೊಡ್ತಾ ಇದ್ದೀರಾ ಮೇವು?
ಸರ್, ಇದಕ್ಕೆ ಸಾಯಂಕಾಲ ಟೈಮ್ ಹುಳ್ಳಿ ನುಚ್ಚು, ಹಲ್ದಿ ನುಚ್ಚು, ರವೆ ಬೂಸ, ಎಲೆ ಬೂಸ, ನಾಟಿ ಕೋಳಿ ಮೊಟ್ಟೆ, ನಾಟಿ ಹಾಲು, ಮಧ್ಯಾಹ್ನ ಟೈಮು ಮಾಮೂಲಿ ಕೊಬ್ಬರಿ ಬೆಲ್ಲ ಎಲ್ಲ ಕೊಡ್ತೀವಿ ಸರ್.
ಎಕ್ಸಸೈಸು?
ಸರ್, ವಾಕಿಂಗ್ ಬಿಡ್ತೀವಿ ಸಾಯಂಕಾಲ ಟೈಮು ಮಾಮೂಲಿ ಅಷ್ಟೇ ಸರ್.
ಸರಿ. ಸೊ ನಿಮ್ಮ ಊರೆಲ್ಲಿ ಬರುತ್ತೆ ಈಗ? ಯಾರು ಬ್ರೀಡಿಂಗ್ ಬೇಕಂದ್ರೆ ಎಲ್ಲಿ ಬರಬೇಕು?
ಸರ್ ಸರ್ ಮಂಡ್ಯದಿಂದ 13 ಕಿಲೋಮೀಟ್ರ್ ಆಗುತ್ತೆ. ಕೊಡೆಯಲ ಕೊತ್ತತ್ತಿ ಮಾರ್ಗ. ಈ ಶ್ರೀರಂಗಪಟ್ಟಣದಿಂದ ಬಂದರೆ ಮಾದೇಪುರ ಬಂದು ಇದು ಮಂಡ್ಯಕೊಪ್ಪಲು ಬರಬೇಕು. ಈ ಬಂದೂರು ಮಾರ್ಗದಿಂದ ಬಂದರೆ ಸಿಹಳಿಗೆ ಬರ್ಬೇಕು ಸರ್.
ಸರಿ, ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
ಸರ್, 9986659626.
ಇನ್ನೊಂದ್ಸತಿ ಹೇಳ್ಬಿಡು.
ಸೊ 9986659626.
ಕಿಂಗ್ ಅರ್ಜುನ ಅಂತ ಯಾರು ಹೆಸರಿಟ್ಟಿರೋದು ಇದಕ್ಕೆ?
ಸರ್, ನಾವಿಟ್ಟಿರೋ ಸರ್, ಯಾವ ಹೆಸರಿಟ್ಟಿನ ಇಲ್ಲ. ನಮ್ಮ ಅರ್ಜುನ ಔಟ್ ಆನೆ ಅಂತ ಇತ್ತಲ್ಲ, ಅದ್ರ ಬದಲು ಹೆಸರು ಇಟ್ಟಿದ್ದೀವಿ ಸರ್.
ಓಕೆ ಸರಿ.
ಬಾ.
ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಊರು?
ಸುಪ್ರೀತ್. ಕಾರ್ಸೋಡೆ.
ಎಷ್ಟಲ್ಲೂ ಎತ್ತುಗಳಿಗೆ ಸ್ವಲ್ಪ ಹಿಂದೆ ಇರಿ.
ಕಡೆ ಕಡೆ ಬಿದ್ದೈತೆ ಸರ್.
ಕಡೆ ಬಿದ್ದಾಯ್ತಾ? ಏನು ಪ್ರದರ್ಶನಕ್ಕೆ ತಂದಿದ್ದೀರಾ, ಮಾರಕ್ಕ ಇಲ್ಲ ಏನಕ್ಕೆ?
ಇಲ್ಲ ಸರ್, ಪ್ರದರ್ಶನಕ್ಕೋಸ್ಕರ ಬಂದ್ವಿ.
ಯಾವ ಊರು ನಿಮ್ಮದು?
ಕಾರ್ಸೋಡೆ ಸರ್.
ಎಲ್ಲಿಂದ ತೊಗೊಂಡ್ರಿ ಎತ್ತನ್ನ?
ಸರ್ ಇಲ್ಲ, ತಗೊಂಡಿದ್ದೀವಿ ಸರ್ ನಾವು.
ಮನೇಲಿ ಹುಟ್ಟಿದ್ದ ಇಲ್ಲ ತೊಗೊಂಡಿದ್ದ? ಎಲ್ಲಿ ತೊಗೊಂಡ್ರೆ?
ಸರ್, ನಾವು ಅಲ್ಗೂರ್ ಹತ್ರ ಬಾಣ್ ಸಮುದ್ರ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ?
ಒಂದು 6 ತಿಂಗಳಾಯ್ತು ಸರ್.
6 ತಿಂಗಳಾಯ್ತಾ? ಈಗೇನು ಕೆಲಸ ಮಾಡಿಸ್ತೀರಾ ಇಲ್ಲ ಸುಮ್ಮನೆ ಶೋಕಿಗಿಟ್ಟಿರ?
ಸರ್ ಇಲ್ಲ ಇಲ್ಲ, ಎಲ್ಲ ಪ್ರತಿಯೊಂದನ್ನು ಕಬ್ಬು ನಮ್ಮ ಕೆಲಸ ಏನೈತೆ ನಮ್ಮ ಗದ್ದೆದೆಲ್ಲ ಇವೇ ಮಾಡೋದು ಸರ್. ಕೆಲಸನೂ ಮಾಡ್ತೀವಿ, ಸೋಕಿಗೂ ಸಾಕ್ತೀವಿ ಸರ್.
ಎಲ್ಲಾದರೂ ಜಾತ್ರೆ ಗೀತ್ರೆಗೆ ಹೋಗಿದ್ಯಾ? ಪ್ರೈಸ್ ಗೀಸ್ ಮಾಡಿದ್ಯಾ?
ಅವೆಲ್ಲ ಮಾಡ್ತೀವಿ ಸರ್. ಅಂದರೆ ಜಾತ್ರೆ ಟೈಮಲ್ಲಿ ಮಾಡ್ತೀವಿ, ಮಾಮೂಲಿ ಫ್ರೀ ಟೈಮಲ್ಲಿ ಕೆಲಸ ವ್ಯವಸಾಯ ಎಲ್ಲ ಮಾಡ್ತೀವಿ ಸರ್.
ಸೊ VC farm ಬಂದಿದ್ದ ಉದ್ದೇಶ
ಅದೇ ಸರ್, ಪ್ರದರ್ಶನಕ್ಕೋಸ್ಕರ ಅಂದ್ಬಿಟ್ಟು ಇದು ಮಾಡಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಒಂದು 20 ಜನ ನಮ್ಮ ಫ್ರೆಂಡ್ಸ್, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಇರಬೋದು, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರ ಹತ್ರನೂ ಹಳ್ಳಿಕಾರ್ದಾನೆ ಎಲ್ಲರ ಹತ್ರನೂ ಐತೆ ಸರ್. ಈಗ ನಮ್ಮ ಹತ್ರ ಏನೈತೆ ಎಲ್ಲರ ಹತ್ರನೂ ಅದೇ ಹಳ್ಳಿಕಾರನೇ ಎಲ್ಲ ಕಟ್ಟಿರೋದು ಸರ್.
ಇದು ಬಿಟ್ಟು ಎಷ್ಟು ದನಗಳಿದೆ ನಿಮ್ಮ ಹತ್ರ?
ನಮ್ಮ ಹತ್ರ ಮನೇಲಿ ಒಂದು ಒಂಟಿ ಕರ ಐತೆ ಸರ್. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಒಂದು 20-25 ಜೊತೆ ನಮ್ಮ ಫ್ರೆಂಡ್ಸ್ ಹತ್ರ ನಮ್ಮ ಹತ್ರ ಏನೈತೆ ಅದೇ ಥರ ಅವ್ರ ಹತ್ರನೂ ಐತೆ ಸರ್ ಹಳ್ಳಿಕಾರ್.
ಸರಿ, ಇದು ಬಿಟ್ಟು ಯಾರಿಗಾದ್ರೂ ಶುದ್ಧವಾದ ಹಳ್ಳಿಕಾರ್ ಬೇಕು ಅಂದರೆ ಸಿಗುತ್ತೆ?
ಬೇಕು ಅಂದ್ರೆ ನಮ್ಮಲ್ಲಿ ಯಾವ ಐತೆ ಅವು ತೋರಿಸಿ ತಗೊಡ್ತೀವಿ ಸರ್, ಮಾಡ್ತೇವೆ ಅವೆಲ್ಲ ಮಾಡಿ.
ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ.
9964559090.
ಊರು ಇನ್ನೊಂದ್ಸತಿ ಊರು, ನಿಮ್ಮ ಹೆಸರು ಹೇಳ್ಬಿಡಿ ಇನ್ನೊಂದ್ಸತಿ.
ಕಾರ್ಸೋಡಿ ಸರ್. ಸುಪ್ರೀತ್.
ಓಕೆ ಸರ್, ಎಲ್ಲಿ ಬರುತ್ತೆ ಕಾಟ್ಸ್ವಾಡಿ?
ಮಂಡ್ಯದ ಪಕ್ಕ ಸರ್, ಹೊಸಳ್ಳಿ ಬಿಟ್ರೆ ಕಾರ್ಸೋಡಿ.
Okay sir, thank you. ಕೆಂಬೇಡಿ, ನಮಸ್ಕಾರ, ನಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್ ನಾವು ಉಳ್ಳೇನಹಳ್ಳಿ ಸಾಗರ್ ಅಂತ
ಸೊ ಎಲ್ಲಿ ಬರುತ್ತೆ ಊರು ನಿಮ್ಮದು?
ಸರ್. ಇಲ್ಲೇ VC farm ಪಕ್ಕನೇ ಒಂದು 2 ಕಿಲೋಮೀಟ್ರು.
ಸೊ
ಎಷ್ಟು ಏಜು ಇದಕ್ಕೆ?
ಎಷ್ಟು ವಯಸ್ಸು ಹೊರಗೆ?
ಈ ಏಜ್ ಈಗ ಒಂದು ವರ್ಷ ಆಗೈತೆ ಅದಕ್ಕೆ
ಸೊ ಎಲ್ಲಿಂದ ತಂದರೆ?
ಸರ್. ಇದು ಹೊರಗಡೆಯಿಂದ ಇಲ್ಲೇ ನಮ್ಮ ಪಕ್ಕದೂರಿಂದ ತಗೊಂಡಿದ್ದದ್ದು, ಸಾಕಬೇಕು ಅನ್ನೋ ಕ್ರೇಜಿಗೆ ತಗೊಂಡಿದ್ದೆ ಅಷ್ಟೇ.
ಸೊ
ಹಳ್ಳಿಕಾರ್ ತಳಿ, ಹಳ್ಳಿಕಾರ್
ಒಂದು ನಿಮಿಷ, ಈಗ ಯಾರಿಂದ ತೊಗೊಂಡ್ರಿ?
ಸರ್. ಇಲ್ಲೇ ನನ್ನ ಫ್ರೆಂಡ್ ಹತ್ರ ಇತ್ತು, ಫ್ರೆಂಡ್ ಹತ್ರದಿಂದ ಪಕ್ಕದೂರಲ್ಲಿ ತಗೊಂಡ್ಬಂದೆ ಸರ್.
ಎಷ್ಟು ದಿನ ಆಯ್ತು ತೊಗೊಂಡು?
ನಾವು ತಗೊಂಡೆ ಒಂದು ವರ್ಷ ಆಗೈತೆ. ಸಣ್ಣ ಕರುನಲ್ಲಿ ತಂದಿದ್ದು ನಾವು, ಒಂದು ವರ್ಷ ಆಗೈತೆ ತಂದು.
ಸೊ ಒಂದು ವರ್ಷದಿಂದ ಸಾಕ್ತಾ ಇದ್ದೀರಾ.
ಹಾಂ, ಒಂದು ವರ್ಷದಿಂದ
ಈ VC ಕೃಷಿ ಮೇಳಕ್ಕೆ ಬಂದಿದ್ದ ಉದ್ದೇಶ?
ಸರ್. ಎಲ್ಲರಿಗೂ ಪರಿಚಯ ಆಗಲಿ, ನಮ್ಮೂರಲ್ಲಿ ಒಂದು ಓರಿ ಐತೆ ಅಂತ. ಓರಿ ಯಾವುದೂ ಇಲ್ಲ ನಮ್ಮೂರಲ್ಲಿ, ನಮ್ಮೂರಲ್ಲಿ ಒಂದು ಓರಿ ಐತೆ ಅಂತ ಎಲ್ಲರಿಗೂ ಪರಿಚಯ ಆಗಲಿ ಅಂದ್ಬಿಟ್ಟೆ ಬಂದಿರೋದು
ಸೊ ಇದನ್ನ ಏನು ಮುಂದೆ ಏನು ಮಾಡ್ಬಿಡೋಣ ಅಂತಿದ್ದೀರಾ ಬ್ರೀಡಿಂಗೋಸ್ಕರನ?
ಸರ್. ಇದು ಬ್ರೀಡಿಂಗೋಸ್ಕರನೇ ಮಾಡೋದ, ನಮ್ಮ ಸುತ್ತಮುತ್ತ ಯಾವೂ ಇಲ್ಲ ಸದ್ಯಕ್ಕೆ, ಎಲ್ಲ ನಶಿಸಿ ಹೋಗ್ಬಿಟ್ಟೈತೆ ಹಳ್ಳಿಕಾರ್ ತಳಿ, ಅದರಿಂದ ಇರಲಿ ಅಂದ್ಬಿಟ್ಟು ತಂದ್ವಿ
ಸರ್, ಈ ಹೋರಿ ಬಿಟ್ಬಿಟ್ಟು ಬೇರೆ ಮನೆಗಳಲ್ಲಿ ಹೋರಿ ಇದೆಯಾ?
ಓರಿ ಐತೆ ಸರ್ ಮನೇಲಿ.
ಸೊ ಸಾಕು, ಅಭ್ಯಾಸ ಆಯಿತು ನಿಮ್ಮದು.
ಅಭ್ಯಾಸ ಇತ್ತು ಅಂದರೆ ಓರಿ ಸಾಕಿ, ಬಿತ್ತನೆ ಓರಿ ಸಾಕಿ ಅಭ್ಯಾಸ ಇರಲಿಲ್ಲ, ಇದೇ ಫಸ್ಟು ತಗೊಂಡಿರೋದು
ಓಕೆ ಸರಿ, ಏನು ಹೆಸರಿಟ್ಟಿದ್ದೀರಾ?
ಸರ್. ಭೀಮಾ ಅಂತ ಹೆಸರಿಟ್ಟಿದ್ವಿ.
ಭೀಮಾ ಅಂತನಾ?
ಹ್ಞೂ,
ಸೊ ಬ್ರೀಡಿಂಗಿಗೆ ಇನ್ನೂ ಎಷ್ಟು ವರ್ಷ ಬೇಕು
ಇನ್ನೊಂದು ವರ್ಷ ಬೇಕು ಸರ್, ಇನ್ನೂ ಅಲ್ಲಾಗಿಲ್ಲ. ಇನ್ನು ಎಲ್ಲಾಗಬೇಕು ಅಂತಂದರೆ ಇನ್ನೂ ಒಂದು ವರ್ಷ ಬೇಕು. ಒಂದು ವರ್ಷದ ಮೇಲೆ ಬಿಡ್ತೀವಿ, ಇನ್ನೂ ಒಂದು ವರ್ಷ ಆದ್ಮೇಲೆ
ಸರ್? ಇದ್ರ ಬಗ್ಗೆ ಎಲ್ಲ ಹೆಂಗೆ ತಿಳ್ಕೊಂಡ್ರಿ, ಹೆಂಗೆ ಸಾಕೋದು ಇದೆಲ್ಲ?
ಸರ್. ಹಂಗೆ ಮಾಮೂಲಿ ನಮಗೆ ಮೊದಲಿಂದನೂ ಕ್ರೇಜ್ ಇತ್ತು, ನಮ್ಮ ಅಪ್ತಿರು ಎಲ್ಲ ಕಟ್ತಿದ್ರು ಅಂದರೆ ಕರ ಚೆನ್ನಾಗಾಯ್ತಲ್ಲ, ನೋಡ್ತಾ ನೋಡ್ತಾ ಅದಾಗ ಅದೇ ಗೊತ್ತಾಗೋಯ್ತದೆ ಸರ್ ನಮಗೆಲ್ಲ.
ಸೊ ಈ ಮೇವೆಲ್ಲ ಏನು ಕೊಡ್ತಾ ಇದ್ದೀರಾ?
ಮೇವೆಲ್ಲ ಮಾಮೂಲಿ ಎಲ್ಲ ಥರನೇ ಸರ್, ಎಲ್ಲ ಥರ ಹಸಿ ಮೇವು ಒಣ ಮೇವು ಎಲ್ಲ ಕೊಡ್ತೀವಿ. ಮಾಮೂಲಿ ಹಿಂಡಿ ಬೂಸ ಅಷ್ಟೇ ಈಗ ಕೊಡ್ತಾ ಇರೋದು.
ಅಷ್ಟೇ ಅದು.
ಕೈ ತಿಂಡಿಗಳು ಏನು ಜಾಸ್ತಿ ಏನು ಮಾಡಿಲ್ಲ ನಾವು ಇನ್ನು.
ಎಕ್ಸಸೈಸ್ ಏನಾದ್ರು ಮಾಡಿಸ್ತಾ ಇದ್ದೀರಾ?
ಇಲ್ಲ ಸರ್, ಮಾಮೂಲಿ ವಾಕ್ ಬಿಡ್ತೀವಿ ಅಷ್ಟೇ, ವಾಕ್ ಬಿಟ್ರೆ ಇನ್ನೇನಿಲ್ಲ.
ಓಕೆ, ಈ ಟಗರು ನಿಮ್ಮದೇನಾ?
ಟಗ್ರೂ ನಮ್ಮದೇ ಸರ್, ದನಿನ ಜೊತೆ ಇರಲಿ ಅಂದ್ಬಿಟ್ಟು ತಂದಿದ್ವಿ ಇದನ್ನ, ಸೋಕಿಗೆ ಅಂದ್ಬಿಟ್ಟೆ ತಂದಿದ್ವಿ
ಓಕೆ, ಎಲ್ಲಿ ತೊಗೊಂಡ್ರೆ?
ಸರ್. ಇದು ಬಂಟೂರು ಇದರಲ್ಲಿ ಕಿರ್ಗಾವಲಲ್ಲಿ ಹೋಗಿ ತಂದ್ವಿ. ಹಾಂ, ಸಂತೆಲಿ ಹೋಗಿ ತಂದಿದ್ದದ್ದು ಬೇಕು ಅಂದ್ಬಿಟ್ಟು.
ಕಿರ್ಗಾವಲ್ಲಿ ತಂದ್ರಾ? ಪ್ಯೂರ್ ತಳಿನಾ?
ಹಾಂ, ಪ್ಯೂರ್ ಬಂಟೂರೇ ಸರ್.
ಎಷ್ಟು ದಿನ ಆಯ್ತು ತೊಗೊಂಡು?
ಸರ್ ಇದು ಒಂದು ವರ್ಷ ಆಗೈತೆ, ಕರ ತಂದಾಗಲೇ ಇದನ್ನು ತಂದಿರೋದು.
ಇದ್ರ ಜೊತೆ ಕುರಿಗಳೇನು ಇಲ್ವಾ
ಇಲ್ಲ ಇಲ್ಲ ಸರ್, ಇದೊಂದು ಸೋಕಿಗೆ ಅಂದ್ಬಿಟ್ಟೆ ತಗೊಂಡಿರೋದು, ಓರಿ ಜೊತೆಗೆ ಇರಬೇಕು ಅಂದ್ಬಿಟ್ಟೆ ತಂದಿರೋದು ಇದನ್ನ.
ಸರ್? ಇದು ಒಂದು ಟಗರು ಒಂದು ಹೊರೆ ಬೀಜದ ಹೊರೆ ಸಾಕ್ತಾ ಇದ್ದೀರಾ?
ಹಾಂ
ಓಕೆ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, 8310 34 81 67.
ಇನ್ನೊಂದ್ಸತಿ ಹೇಳ್ಬಿಡಿ.
8310 34 81 67.
Okay sir.
ಹ್ಞೂ ಸರ್, thank you.